ಇನ್ನು ಚಿರತೆಗಾಗಿ ಇಟ್ಟಿದ್ದಂತಹ ಬೋನಿಗೆ ವ್ಯಕ್ತಿಯೊಬ್ಬ ಬಿದ್ದಿರುವಂತಹ ವಿಚಿತ್ರ ಘಟನೆ ಬೆಳಕಿಗೆ ಬಂದಿರುವಂಥದ್ದು. ಇನ್ನು ಗುಂಡ್ಲುಪೇಟೆ ತಾಲೂಕಿನ ಪಡಗೂರು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಪಡಗೂರು ಗ್ರಾಮದ ಹನುಮಯ್ಯ ಎಂಬಾತ ಬೋನಲ್ಲಿ ಸೆರೆಯಾಗ್ಬಿಟ್ಟಿದ್ದಾನೆ. ಬೋನಿನೊಳಗೆ ಈತ ಇರುವಂಥದ್ದು ಮಾನಸಿಕ ಅಸ್ವಸ್ಥನಂತೆ ಈತ. ಸುಮಾರು 5-6 ತಾಸು ಆ ಬೋನಲ್ಲೇ ಈ ಹನುಮಯ್ಯ ಕಳೆದಿದ್ದಾನೆ. ಅಕಸ್ಮಾತಾಗಿ ಏನಾದರೂ ಚಿರತೆ ಏನಾದರೂ ಆ ಟೈಮಲ್ಲಿ ಬೋನಿಗೆ ಬಂದಿದ್ರೆ ಏನು ಕತೆ ಅಂದರೆ ಕ್ಲೋಸ್ ಆಗಿರುತ್ತೆ. ಬಟ್ ಈತ ಈ ಒಂದು ಬೋನಿಗೆ ಬಿದ್ದಿರುವಂಥದ್ದು ದೊಡ್ಡ ಮಟ್ಟದ ವಿಚಿತ್ರ ಘಟನೆ ಅಂತ ಗ್ರಾಮಸ್ಥರು ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಚಿರತೆ ಉಪಟಳಕ್ಕೆ ಮಹಾದೇವ ಸ್ವಾಮಿ ಎಂಬುವರ ಜಮೀನಿನಲ್ಲಿ ಅರಣ್ಯ ಇಲಾಖೆ ಬೋನನ್ನು ಕೂಡ ಇಟ್ಟಿತ್ತು. ಈ ಬೋನಿಗೆ ಸರಿಯಾದಂಥ ಅಂದರೆ ಹೊಲಕ್ಕೆ ಕೆಲಸಕ್ಕೆ ಅಂತ ಬರ್ತಾರೆ, ಆ ಸಂದರ್ಭದಲ್ಲಿ ಈ ವ್ಯಕ್ತಿ ಬೋನಲ್ಲಿರೋದನ್ನು ನೋಡಿ ಅಲ್ಲಿರುವಂತಹ ಜನ ಕೂಡ ಹೌಹಾರ ಬಿಟ್ಟಿದ್ದಾರೆ. ಏನಪ್ಪ ಇದು ಈ ರೇಂಜಿಗೆ ಇವನು ಬೋನಲ್ಲಿ ಇದ್ದಾನೆ ಅಂತ. ಸದ್ಯಕ್ಕೆ 5-6 ತಾಸು ಅಲ್ಲೇ ಕಳೆದಿದ್ದ. ಸದ್ಯಕ್ಕೆ ಕೊನೆಗೆ ಬೋನ್ನಿಂದ ಈ ವ್ಯಕ್ತಿಯನ್ನು ಅರಣ್ಯ ಇಲಾಖೆ ಮುಕ್ತಗೊಳಿಸಿದೆ.
ಇವ ಯಾತಕ್ಕೆ ಒಳಕ್ ಬಂದ್ ನುಗ್ಗಣ ಇವ?
ನಮ್ದಾಗ ಯಾರು ಬಂದ್ರು ಏನು ಮುಟ್ಟ ಯಾರು ಎಲ್ಲೆಲ್ಲಿ ಬಿದ್ದಾವಲ್ಲ ಅಲ್ಲಿ.
ನಾನು ಕಳ್ಳ ಮೊದ್ಲು.
ಇಲ್ಲ, ಡ್ರಿಂಕ್ಸು ಹಿಂಗೆ ಕಳ್ಳಾಟ ಉಂಡು.
ಇಲ್ಲಿ ಎತ್ತಿ ಕೂತ್ಕೊಳ್ಳೆ.
ಯಾತಕ್ಕೆ ಬಂದ ನೀನು ಇಲ್ಲಿ ಕೂತ್ಕೊಳಕ?
ಹಾ.
ಪೊಲೀಸ್ನವ್ರು ಬರ್ಕೊಂಡು ಕೂತ್ಕೊಳ್ಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ play number 1664, Jio TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.